Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ರಾಜಕಾರಣದಲ್ಲಿ ಸಂಕ್ರಾಂತಿ ಬಳಿಕ ಏನೋ ಕ್ರಾಂತಿ ಆಗ್ಬಿಡುತ್ತೆ ಅನ್ನುವಂಥ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವ ಕೆ ಎಚ್ ಮುನಿಯಪ್ಪನವರ ಪ್ರತಿಕ್ರಿಯೆ, ಸರ್ಕಾರ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, CM ಬದಲಾವಣೆ ವಿಚಾರವನ್ನು ನಮಗೆ ಬಿಡಿ ಅಂತ ಹೈಕಮಾಂಡ್ ಹೇಳಿದೆ, ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಕಲಬುರಗಿಯಲ್ಲಿ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ದೇವರಾಜ ಅರಸು ಅವರನ್ನ ಮೀರಿ ಸಿದ್ದರಾಮಯ್ಯನವರು ಕೆಲಸ ಮಾಡ್ತಿದ್ದಾರೆ, ಅರಸು ಬುನಾದಿ ಹಾಕಿದ್ರು, ಸಿದ್ದರಾಮಯ್ಯನವರು ಮನೆ ಕಟ್ಟಿದ್ದಾರೆ ಅಂತ ಮುನಿಯಪ್ಪನವರ ಮಾತು.
ಬಿ ಜೆ ಪಿಯವರು ಹೇಳಿದಕ್ಕೆಲ್ಲ ನಾನು ಹೆಂಗೆಪ್ಪ ಉತ್ತರ ಕೊಡಲಿ?
ನಿಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಿದ್ದಾರೆ ಸರ್, ವಿರೋಧ ಪಕ್ಷ ಮಾತಾಡ್ತಿದ್ದಾರೆ.
ಅವರು ರಾಜಕೀಯವಾಗಿ ಅಲ್ಲ, ರಾಜಕೀಯವಾಗಿ ಅವರು
ಇಲ್ಲ, ನಿಮ್ಮ ಶಾಸಕರು ಹೇಳ್ತಿದ್ದಾರೆ, ನಿಮ್ಮವರೇ.
ಎಲ್ಲ ಅವ್ರನ್ನೇ ಕೇಳಬೇಕು. ನನಗಿರೋ ಮಾಹಿತಿ, ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಈ ಸಂದರ್ಭದಲ್ಲಿ ಬದಲಾವಣೆ ಆಗುವ ಚಿಂತನೆ ಇಲ್ಲ, ನಂಬರ್ ಒನ್. ನಂಬರ್ ಟು, ನಮಗೊಂದು ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಇದರಲ್ಲಿ ಇವರು ಮುಖ್ಯಮಂತ್ರಿ ಆಗ್ತಾರೆ, ಇವರು ಮುಖ್ಯಮಂತ್ರಿ ಇಳೀತಾರೆ, ಇವೇನೂ ಇಲ್ಲ. ಆಸ್ ಆನ್ ಟುಡೇ ನಾನು ಮೂವತ್ತು ವರ್ಷ ಪಾರ್ಲಿಮೆಂಟ್ ಕೆಲಸ ಮಾಡಿರೋನು. ಹೈಕಮಾಂಡ್ ಒಂದು ಕಟ್ಟುನಿಟ್ಟಿನ ಹೇಳಿದ್ದಾರೆ, ನೀವು ಮಾಧ್ಯಮಕ್ಕೆ ಹೋಗಿ ಇದರ ಬಗ್ಗೆ ಹೇಳೋದು ಬೇಡಿ, ನಮಗೆ ಬಿಡಿ, ನಾವು ತೀರ್ಮಾನ ಮಾಡ್ತೀವಿ ಅನ್ನೋ ಮಾತು ಅವ್ರು ಹೇಳಿದ್ದಾರೆ. ನಾನು ನಿಮಗೆ ಇಷ್ಟೇ ಹೇಳ್ತೀನಿ, ಇದರ ತೀರ್ಮಾನ ಹೈಕಮಾಂಡ್ ಮಾಡ್ತಾರೆ. ನಾವು ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ.
ಸಿದ್ದರಾಮಯ್ಯ ಐದು ವರ್ಷ CM ಆಗಿರ್ತಾರೆ.
ಸಿದ್ದರಾಮಯ್ಯನವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ದೇವರಾಜ ಅರಸವನ್ನ ಮೀರಿ ಇವತ್ತು ರಾಜಕೀಯ ಮಾಡಿ ದೇವರಾಜ ಅರಸವರು ಸಮಾನತೆಯನ್ನು ಕಾಣಬೇಕು, ಸಮವಾಗಿ ಎಲ್ಲ ವರ್ಗಕ್ಕೂ ಕೊಡ್ಬೇಕಂತ ಅವರು ಒಂದು ಪಾಯ ಹಾಕಿದ್ರು. ಇವರು ಮನೆ ಕಟ್ಟಿದ್ರು.
ಐದು ವರ್ಷ ಸಿದ್ದರಾಮಯ್ಯವರು.
ಸಮಾಜದಲ್ಲಿ ಸಮಾನತೆಯನ್ನು ಬಿಜೆಪಿ.